ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಾದಂಬರಿಯನ್ನು ಮುಂದುವರಿಸೋಣ. ಸಭಾಪತಿ ಶಾಸ್ತ್ರಿಗಳು ವಾಮಾಚಾರವನ್ನು ಕಲ್ತಿರೋದ್ರಿಂದ ಅವರಿಗೆ ಬಹಿಷ್ಕಾರ ಹಾಕಬೇಕು ಅಂತ ಹೇಳಿಬಿಟ್ಟು ಮುತ್ತಿಗೆಹಳ್ಳಿಯ ಮಠದ ಕೆಲವರು ಕರೀತಾರೆ. ಅಂದರೆ ಮಠದವ್ರು ಕರೆದಿರೋದಿಲ್ಲ, ಮಠದವ್ರು ಕರೆಯೋ ಹಾಗೆ ಇತರೆ ಭಕ್ತರು ಮಾಡಿರ್ತಾರೆ. ಶ್ರೀಗಳ ಮುಂದೆ ಸಭಾಪತಿಗಳು ತಮ್ಮ ವಾದವನ್ನು ಮುಂದಿಡ್ತಾರೆ. ಆದರೆ ಕೆಲವರು ಹೇಳ್ತಾರೆ ಅಥರ್ವ ವೇದ ಅನ್ನೋದು ವೇದನೆ ಅಲ್ಲ, ಹಾಗಾಗಿ ಅದನ್ನು ಇವರು ಅನುಸರಿಸ್ತಾ ಇರೋದ್ರಿಂದ ಇವ್ರಿಗೆ ಬಹಿಷ್ಕಾರ ಹಾಕಬೇಕು ಅಂತ ಹೇಳ್ತಾರೆ. ಶ್ರೀಗಳವರು ಎದ್ದು ನಿಂತ್ಕೊಳ್ತಾರೆ, ತಮ್ಮ ಮಾತನ್ನು ಆಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ವಿದ್ವಾಂಸರ ಅಭಿಪ್ರಾಯದ ಅರ್ಧ ಭಾಗ ನಮಗೂ ಒಪ್ಪಿಗೆ ಆಗಿದೆ. ಅಥರ್ವ ವೇದದ ಮಂತ್ರಗಳು ಇತರ ಮೂರು ವೇದಗಳ ಮಂತ್ರಗಳಂತೆ ಯಜ್ಞಗಳಲ್ಲಿ ಉಪಯೋಗ ಆಗ್ತಿರ್ಲಿಲ್ಲ. ಆದರೆ ಅವು ಮನುಷ್ಯರ ಕ್ಷೇಮಕ್ಕೋಸ್ಕರ ಸಂಬಂಧಿಸಿದ ವಿಚಾರಗಳು, ಅಂದರೆ ಅಭಿಚಾರಕ ಕ್ರಿಯೆಗಳು, ಘೋರ ಮೃಗಗಳು ಮತ್ತು ರೋಗಗಳು, ಇವುಗಳ ಬಾಧೆಯನ್ನು ನಿವಾರಣೆ ಮಾಡೋಕ್ಕೋಸ್ಕರ ಉಪಯೋಗ ಆಗ್ತಾ ಇತ್ತು. ಹಾಗಾಗಿ ಇದನ್ನು ಇತರೆ ವೇದಗಳ ಜೊತೆ ಸೇರಿಸದೆ ಮೂರೇ ವೇದ ಅಂತ ಹೇಳಿರಬಹುದು. ಆದರೆ ವೇದಗಳು ನಾಲ್ಕು, ಅಥರ್ವ ವೇದ ನಾಲ್ಕನೇದು ಅನ್ನೋ ಮತ ಕೂಡ ಹಿಂದಿನ ಕಾಲದಿಂದ ಸುಪ್ರಸಿದ್ಧವಾಗಿದೆ. ವೇದವ್ಯಾಸರಿಂದಲೇ ಅದು ಸಂಕಲಿತವಾಗಿದೆ. ಅದಕ್ಕೆ ತ್ರಯಿ ಅಂತ ಕೂಡ ಕರೀತಾರೆ. ಅಂಗಿರಸ, ಅಥರ್ವನ್ ಅನ್ನೋ ಋಷಿಗಳಿಗೆ ಈ ವೇದವನ್ನು ಬೋಧಿಸಿದ್ರು. ಜೊತೆಗೆ ಜಾಬಾಲಿ, ಶ್ಲೋಕಯಾನೆ, ಶೌನಕ, ಪಿಪ್ಪಲಾದ, ಮುಂಜಕೇಶ ಈ ಥರ ಆರು ಶಾಖೆಗಳು ಕೂಡ ಅಥರ್ವದಲ್ಲಿ ಇತ್ತು. ಇವೆರಡರಲ್ಲಿ ಶೌನಕ ಮತ್ತು ಪಿಪ್ಪಲಾದ ಅನ್ನೋ ಶಾಖೆಗಳು ಮಾತ್ರ ಪ್ರಸಿದ್ಧವಾಗಿ ಅವುಗಳ ಸಂಹಿತೆಗಳು ಕೂಡ ಉಪಲಬ್ಧವಾಗಿವೆ ಅಂತ ಹೇಳಿಬಿಟ್ಟು ಅಥರ್ವ ವೇದದ ಹೆಚ್ಚುಗಾರಿಕೆಯನ್ನು ಶ್ರೀಗಳವರು ಹೇಳ್ತಾ ಹೋಗ್ತಾರೆ. ಜೊತೆಗೆ ಈ ವೇದದ ಮಂತ್ರಗಳು ಔಷಧಿ, ಆಯುಷ್ಯ, ಅಭಿಚಾರಕ, ಕೃತ್ಯ, ಪ್ರತಿಹರಣ, ಸ್ತ್ರೀ ಕರ್ಮ, ಸೌಮನಸ್ಯ ಈ ಥರ ಮನುಷ್ಯರಿಗೆ ಅವರ ನಿತ್ಯ ಕರ್ಮದ ಜೀವನಗಳಿಗೆ ಉಪಯೋಗ ಆಗುವಂಥವು ಅವುಗಳನ್ನು ಅಥರ್ವದಲ್ಲಿ ಬರೆದಿದೆ. ಹಾಗಾಗಿ ಅದನ್ನು ವೇದವೇ ಅಲ್ಲ ಅಂತ ಹೇಳೋದು ಸರಿ ಅಲ್ಲ ಅಂತ ಹೇಳ್ಬಿಟ್ಟು ತಮ್ಮ ಉಪನ್ಯಾಸವನ್ನು ಕೊಡ್ತಾರೆ. ಸಭೆ ಕಡೆ ನೋಡ್ತಾರೆ, ತುಟಿ ಎರಡು ಮಾಡಲಿಕ್ಕೆ ಯಾರಿಗೂ ಧೈರ್ಯನೂ ಇರಲ್ಲ. ಸ್ವಲ್ಪ ಹೊತ್ತಿನ ನಂತರ ಸಭೆಯ ಪರವಾಗಿ ನಾಲ್ಕು ಜನ ಎದ್ದು ನಿಂತ್ಕೊಂತಾರೆ. ಗುರುಚಿತ್ತ ಇದ್ದ ಹಾಗೆ ನಡ್ಕೋತೀವಿ ಅಂತ ಹೇಳ್ತಾರೆ. ಶ್ರೀಗಳವ್ರಿಗೂ ಕೂಡ ಸಂತೋಷ ಆಗುತ್ತೆ. ಸಭಾಪತಿಗಳ ಕಣ್ಣು ಗೆಲುವಿನಿಂದ ಮಿಂಚುತ್ತೆ. ತಕ್ಷಣ ಪಾರುಪತ್ಯಗಾರ ಸುಬ್ರಹ್ಮಣ್ಯ ಶಾಸ್ತ್ರಿ ಶಾಲು ಸಹಿತವಾದ ತಾಂಬೂಲವನ್ನು ತಂದು ಶ್ರೀಗಳವರ ಪವಿತ್ರ ಹಸ್ತದಿಂದ ಸಭಾಪತಿ ಶಾಸ್ತ್ರಿಗಳಿಗೆ ಕೊಡಿಸಿ ಮರ್ಯಾದೆ ಮಾಡ್ತಾರೆ. ಸಭೆ ಮುಗಿಯುತ್ತೆ. ಅಂದರೆ ಇತರ ವಿದ್ವಾಂಸರು ಇವರಿಗೆ ಬಹಿಷ್ಕಾರ ಹಾಕಬೇಕು ಅಂತ ಅಂದ್ಕೊಂಡಿದ್ದು ಸಾಧ್ಯ ಆಗದೆ ಗುರುಗಳಿಂದ ಅವ್ರಿಗೆ ಮರ್ಯಾದೆ ಸಿಕ್ಕತ್ತೆ.
ಅದೇ ದಿನವೇ ಬೆಂಗಳೂರಿಗೆ ಹೊರಡ್ತಾರೆ ಶಾಸ್ತ್ರಿಗಳು. ಬಂದ ತಕ್ಷಣ ಸುದರ್ಶನಮ್ಮ ಅವ್ರನ್ನ ಕಾಣೋ ಆತರದಿಂದ ಅವ್ರ ಮನೆ ಕಡೆಗೆ ಹೊರಡ್ತಾರೆ. ಆದರೆ ಅಯ್ಯಂಗಾರರ ಮನೆ ಬೀಗ ಹಾಕಿರುತ್ತೆ. ಇನ್ನೇನು ಅವ್ರು ಹಿಂತಿರುಗಬೇಕು ಅನ್ನೋಷ್ಟರಲ್ಲಿ ಅಹೋಬಲರಾಯರು, ಅಂದರೆ ಅವ್ರ ಪಕ್ಕದ ಮನೆಯಲ್ಲೇ ಇರ್ತಾರೆ, ಅವ್ರು ಕಾಣಿಸ್ಕೊಂತಾರೆ. ಯಾವಾಗ ಬಂದ್ರಿ ಅಂತ ಕೇಳಿದಾಗ, ಇದೋ ಈಗ ತಾನೇ ಬಂದೆ, ರೈಲಿಂದ ಇಳ್ದವನು ಮನೆಗೆ ಕೂಡ ಹೋಗಿಲ್ಲ, ನಿಮ್ಮಿಬ್ಬರನ್ನು ನೋಡ್ಕೊಂಡು ಹೋಗೋಣ ಅಂತ ನೇರವಾಗಿ ಇಲ್ಲಿಗೆ ಬಂದೆ ಅಂತ ಹೇಳ್ತಾರೆ. ಅಹೋಬಲರಾಯರು ಶಾಸ್ತ್ರಿಗಳನ್ನ ಒಳಗೆ ಕರೆದು ಕೂಡಿಸಿ ಉಪಚಾರ ಮಾಡ್ತಾರೆ. ಆನಂತರ ಮೈಸೂರಲ್ಲಿ ನಡೆದ ನ್ಯಾಯಸಭೆಯ ಕಾರ್ಯಕಲಾಪಗಳ ವರದಿನೂ ಮಾಡ್ತಾರೆ. ತಮ್ಮ ವಾದಕ್ಕೆ ದೊರಕಿದ ಮನ್ನಣೆಯನ್ನ ಮತ್ತು ಶ್ರೀಗಳವರು ಶಾಲು ಮರ್ಯಾದೆಯನ್ನು ಎಲ್ಲವನ್ನು ಶಾಸ್ತ್ರಿಗಳು ಬಣ್ಣಿಸ್ತಾ ಇದ್ದಾಗ ರಾಯರಿಗೂ ಕೂಡ ಸಂತೋಷ ಆಗತ್ತೆ. ಶಾಸ್ತ್ರಿಗಳೇ, ಗಣಪತಿ ಮಾತ್ರ ನಿಮಗೆ ಒಲ್ದಿಲ್ಲ, ಜೊತೆಗೆ ಸರಸ್ವತಿ, ಪರಶಿವ ಇವರು ಕೂಡ ಒಲ್ದಿದ್ದಾರೆ, ನೀವು ನಿಜವಾಗ್ಲೂ ಭಾಗ್ಯವಂತರು ಅಂತ ಹೇಳ್ಬಿಟ್ಟು ಅಹೋಬಲ ಶಾಸ್ತ್ರಿಗಳು ಹೇಳ್ತಾರೆ. ಎಲ್ಲ ನಿಮ್ಮ ಶುಭ ಆರೈಕೆಯ ಫಲ ಸ್ವಾಮಿ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಕೃತಜ್ಞತೆಯಿಂದ ನುಡಿತಾರೆ. ಸ್ವಲ್ಪ ಹೊತ್ತು ವಾತಾವರಣ ಮೌನವಾಗಿರುತ್ತೆ. ಆ ನಂತರ ಶಾಸ್ತ್ರಿಗಳೇ ಹೇಳ್ತಾರೆ, ಸುದರ್ಶನನ ಮನೆ ಬೀಗ ಹಾಕಿದೆಯಲ್ಲ, ಎಲ್ಲಿ ಹೋಗಿದ್ದಾನೆ ಅಂತ ಕೇಳಿದಾಗ, ಹೌದು ಶಾಸ್ತ್ರಿಗಳೇ, ಅವರು ಗುಟ್ಟಹಳ್ಳಿಗೆ ಹೋಗಿದ್ದಾರೆ, ನೀವು ಮೈಸೂರಿಗೆ ಹೋದ ದಿವಸ ರಾತ್ರಿನೇ ಅವರ ಅತ್ತೆಯವರು ತೀರ್ಕೊಂಡ್ರು ಅಂತ ಹೇಳಿದಾಗ, ನಾಮಗಿರಿಯಮ್ಮನವ್ರು ತೀರ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಹೌದು, ಪಾಪ ತುಂಬ ಕಾಯಿಲೆ ಆಗಿತ್ತಂತೆ ಅಂತ ಅಹೋಬಲರಾಯರು ಹೇಳ್ತಾರೆ. ಏನೋ ಒಂದು ರೀತಿಯ ದುಃಖ ಶಾಸ್ತ್ರಿಗಳನ್ನ ಕಾಡ್ಲಿಕ್ಕೆ ಶುರು ಆಗತ್ತೆ. ಒಂದೆರಡು ನಿಮಿಷದ ಬಳಿಕ ಅಲ್ಲಿಂದ ಎದ್ದು ರಾಯರಿಗೂ ಹೇಳಿ ತಮ್ಮ ಮನೆ ಕಡೆಗೆ ಹೊರಡ್ತಾರೆ. ಆದ್ರೆ ದಾರಿ ಉದ್ದಕ್ಕೂ ಅವರಿಗೆ ನಾಮಗಿರಿ ಅಮ್ಮ ಅವರ ಚಿತ್ರನೇ ಕಣ್ಮುಂದೆ ಸುಳಿತಾ ಇರುತ್ತೆ. ಗಂಡನ ಮುಖ ಕಳೆಗುಂದಿದ್ದನ್ನ ಸೌಭಾಗ್ಯಮ್ಮ ತಮಗೆ ತಿಳಿದ ಹಾಗೆ ಊಹೆ ಮಾಡ್ಕೊಳ್ತಾರೆ. ಆದ್ರೆ ತಮ್ಮ ಊಹೆ ತಪ್ಪೋ ಸರಿನೋ ಕೇಳಿ ತಿಳ್ಕೊಳ್ಳೋಣ ಅಂದ್ರೆ ಗಂಡನ ಮನಸ್ಸಿಗೆ ನೋವಾಗುತ್ತೇನೋ ಅಂತ ಹೇಳ್ಬಿಟ್ಟು ಒಂದ್ ರೀತಿಯ ಅಳುಕಿನಿಂದ ಆಕೆ ಸುಮ್ಮನಿರ್ತಾಳೆ. ಮನೆಗೆ ಬಂದ ಶಾಸ್ತ್ರಿಗಳು ಯಾರ ಜೊತೆಗೂ ಮಾತಾಡೋದಿಲ್ಲ, ಮೌನವಾಗಿ ಸ್ನಾನವನ್ನು ಮಾಡ್ತಾರೆ. ಗಣಪತಿ ಪೂಜೆನೂ ಆಗತ್ತೆ, ಊಟನೂ ಆಗತ್ತೆ. ಅನಂತರ ತಮ್ಮ ಕೋಣೆಯನ್ನ ಸೇರಿ ಮಂಕು ಬಡದವರಾಗ ನಿಶಬ್ದವಾಗಿ ಕೂತ್ ಬಿಡ್ತಾರೆ. ಗಂಡನ ಈ ಮೂಕವರ್ತನೆಯನ್ನು ಕಂಡು ಸೌಭಾಗ್ಯಮ್ಮನವ್ರಿಗೂ ಕೂಡ ವ್ಯಥೆ ಆಗತ್ತೆ. ಹತ್ರ ಬಂದು ಕೇಳ್ತಾರೆ, ಯಾಕೆ ಹೀಗಿದ್ದೀರಾ ಅಂತ ಕೇಳಿದಾಗ, ಪಾಪ ಸುದರ್ಶನ ಅಯ್ಯಂಗಾರ್ ಅವರ ಅತ್ತೆ ನಾಮಗಿರಿಯಮ್ಮವರು ತೀರ್ಕೊಂಡ್ರಂತೆ, ನನ್ಗೆ ಯಾಕೋ ಮನಸ್ಸೇ ಸಿಮಿಸ್ ಸ್ಥಿಮಿತದಲ್ಲಿ ಇಲ್ಲ, ಯಾಕೋ ಏನೋ ಸಾವಿನ ಸುದ್ದಿ ಕೇಳಿದ್ರೆ ಮನಸ್ಸು ಮುದುಡುತ್ತೆ ಸೌಭಾಗ್ಯ ಅಂತೇಳಿ ಹೇಳ್ತಾರೆ. ತಂದೆ ಶಂಕರ ಶಾಸ್ತ್ರಿಗಳು ತೀರ್ಕೊಂಡಾಗಲೂ ಕೂಡ ಶಾಸ್ತ್ರಿಗಳ ಮನಸ್ಸು ಕಲಮಲವಾಗಿರುತ್ತೆ. ಯಾವುದೋ ಒಂದು ರೀತಿಯ ಅಂಜಿಕೆ, ಯಾವುದೋ ಒಂದು ರೀತಿಯ ವೇದನೆ ಅವರ ಹೃದಯವನ್ನ ಹಿಂಡ್ತಾ ಇರುತ್ತೆ.
ಈಗ ನಾಮಗಿರಿಯಮ್ಮ ಅವರು ತೀರ್ಕೊಂಡಾಗ ಕೂಡ ಹೀಗೆ ಆಗ್ತಾ ಇದೆ. ಆಕೆ ನಮ್ಮ ಜಾತಿಯವರು ಅಲ್ಲ, ನಮ್ಮ ಸಂಬಂಧದವರಲ್ಲ, ನಮಗೆ ಬಹಳ ದಿನದಿಂದ ಪರಿಚಿತರಾದವರು ಕೂಡ ಅಲ್ಲ. ಆದರೂ ಅವರ ಸಾವಿಗೆ ಯಾಕೆ ದುಃಖ ಆಗ್ತಿದೆ, ಮನಸ್ಸು ಮರುಗಿ ಮುದುಡ್ತಾ ಇದೆ ಯಾಕೆ ಅಂತ ಶಾಸ್ತ್ರಿಗಳು ತುಂಬ ಯೋಚನೆ ಮಾಡ್ತಾರೆ. ಬಹುಶಃ ಸದ್ಗುಣಸ್ಥಿಯಾದ ನಾಮಗಿರಿಯಮ್ಮ ಅವರು ತಮ್ಮ ಬಗ್ಗೆ ತೋರಿದ ಆದರ ಪ್ರೀತಿಗಳು ಈ ಅಗಲಿಕೆಯ ದುಃಖಕ್ಕೆ ಕಾರಣ ಇರಬಹುದಾ? ಅಥವಾ ಸಾವು ಅಂದ ತಕ್ಷಣ ಹೆದರುವ ಮತ್ತು ಮರುಗುವ ಗುಣ ಇರೋ ತಮ್ಮ ಸ್ವಭಾವಕ್ಕೆ ಇದು ಸಹಜವಾಗಿ ಬಂದದ್ದ? ತಮ್ಮ ನಡವಳಿಕೆ ತಮಗೆ ಅರ್ಥ ಆಗೋದಿಲ್ಲ. ಹುಟ್ಟಿದವರು ಸಾಯಲೇಬೇಕು, ಅದನ್ನು ತಪ್ಪಿಸೋದು ಸಾಧ್ಯ ಇದೆಯಾ? ಏನೋ ಅವ್ರ ಕಾಲ ಮುಗೀತು, ಸ್ವಾಮಿ ಪಾದ ಸೇರಿದ್ರು ಅಂತ ಸಮಾಧಾನ ಪಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ತಮಗೆ ತೋಚಿದ್ದನ್ನು ಹೇಳ್ತಾರೆ. ಸಮಸ್ಯೆನೇ ಸರಿಯಾಗಿ ಅರ್ಥ ಆಗದೆ ಇದ್ಮೇಲೆ ಅದನ್ನು ಬಿಡಿಸೋದು ಹೇಗೆ ಸಾಧ್ಯ ಅಂತ ಶಾಸ್ತ್ರಿಗಳ ಮನಸ್ಸು ಹೇಳುತ್ತೆ. ಆದರೆ ಅವರ ಬಾಯಿ ಮಾತ್ರ ಸೌಭಾಗ್ಯಮ್ಮನ ಮಾತಿಗೆ ನಿಜ ನಿಜ ಅಂತ ಉತ್ತರಿಸಿ ಸುಮ್ಮನಾಗತ್ತೆ. ಆ ನಂತರ ಅದೇ ದಿವಸ ಸಂಜೆ ಶಾಸ್ತ್ರಿ ಗುಟ್ಟಹಳ್ಳಿಗೆ ಹೋಗ್ಬಿಟ್ಟು ಕೃಷ್ಣಮಾಚಾರ್ಯರನ್ನ ಮತ್ತು ಸುದರ್ಶನಮ್ಮ ಅವ್ರನ್ನ ವಿಚಾರಿಸಿಕೊಂಡು ತಮಗೆ ತೋಚಿದ ಸಮಾಧಾನ ಹೇಳಿ ಸಭಾಪತಿಗಳು ಹಿಂತಿರುಗ್ತಾರೆ. ಅಂದಿನಿಂದ ಮೂರು ದಿನದವರೆಗೂ ಶಾಸ್ತ್ರಿಗಳು ಯಾರ ಜೊತೆಗೂ ಹೆಚ್ಚು ಮಾತಾಡೋದಿಲ್ಲ, ಏನನ್ನೋ ಯೋಚನೆ ಮಾಡ್ಕೊಂತ ತಮ್ಮ ಕೋಣೆಯಲ್ಲಿ ಕೂತ್ಬಿಟ್ಟಿರ್ತಾರೆ. ನಾಲ್ಕನೇ ದಿನ ಅನಿರೀಕ್ಷಿತವಾಗಿ ವೆಂಕಟೇಶಯ್ಯ ಬರ್ತಾನೆ. ಬಂದ ತಕ್ಷಣ ಅವನೊಂದು ಆಶ್ಚರ್ಯಕರವಾದ ಸುದ್ದಿಯನ್ನು ಹೇಳ್ತಾನೆ. ಎಲ್ಲರೂ ದಂಗು ಬಡಿಯೋ ಹಾಗೆ ಮಾಡ್ತಾನೆ. ಅದೇನು ಅಂದರೆ, ಅಣ್ಣ ಇವತ್ತು ರಾತ್ರಿ ಮೇಲ್ನಲ್ಲಿ ನಾವೆಲ್ಲ ಮದ್ರಾಸ್ಗೆ ಹೋಗ್ತೀವಿ, ಬೆಂಗಳೂರಿನ ನೀರಿನ ಋಣ ಮುಗೀತು ಅಂತಾನೆ. ಅವನ ಮಾತು ತುಂಬ ಸಾ ಸೋಜಿಗ ಆಗುತ್ತೆ, ಯಾರು ಅದನ್ನು ತಕ್ಷಣ ನಂಬೋದಿಲ್ಲ. ಏ ತಮಾಷೆ ಮಾಡ್ತಾ ಇದೆಯೇನೋ ವೆಂಕಟೇಶು ಅಂತ ಕಮಲಮ್ಮ ಕೇಳ್ತಾರೆ. ಇಲ್ಲ ಚಿಕ್ಕಮ್ಮ, ನಿಜವಾಗ್ಲೂ ಹೋಗ್ತಾ ಇದ್ದೀವಿ ನೋಡಿ, inter class ticket seat reserve ಮಾಡಿದ್ದು ಆಗಿದೆ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಟಿಕೆಟ್ಗಳನ್ನು ತೋರಿಸ್ತಾನೆ. ಸಭಾಪತಿಗಳಿಗೂ ಬೆರಗಾಗತ್ತೆ. ಇದಕ್ಕಿದ್ದ ಹಾಗೆ ಇದೇನು ಹುಚ್ಚು ವೆಂಕಟೇಶ ಅಂತ ಕೇಳಿದಾಗ, ಹಾಗೇನೂ ಇಲ್ಲ ಅಣ್ಣ, ಈ ಯೋಚನೆ ಮೊದಲಿಂದಲೂ ಇತ್ತು. ಇಲ್ಲಿ ಒಬ್ಬರ ಮನೆಯಲ್ಲಿ ಪಿಟೀಲು ಹೇಳ್ಕೊಡ್ತಾ ಇದ್ದೆ, ಅವ್ರ ಮಗ ಮದ್ರಾಸ್ನ ಸ್ಟುಡಿಯೋದಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ರೇಡಿಯೋ ಕಾರ್ಯಕ್ರಮಕ್ಕೆ ಅಂತ ಮದ್ರಾಸ್ಗೆ ಹೋದಾಗೆಲ್ಲ ಅವ್ರ ಮನೆಯಲ್ಲಿ ಇಳ್ಕೊಳ್ತಾ ಇದ್ದೆ. ಅವರ ಸ್ಟುಡಿಯೋದಲ್ಲಿ ಸ್ವಂತ ಚಿತ್ರಗಳ ತಯಾರಿಕೆಗೋಸ್ಕರ ಇಬ್ಬರು ಕಾಯಂ ಸಂಗೀತ ನಿರ್ದೇಶಕರನ್ನ ತಗೋಬೇಕು ಅನ್ನೋ ಯೋಚನೆ ಅವ್ರಿಗೆ ಇತ್ತಂತೆ. ಮೊನ್ನೆ ನಾನು ಹೋಗಿ ಬಂದಾಗ ಅವರು ಈ ವಿಷಯವನ್ನೆಲ್ಲ ವಿವರಿಸಿ, ನಿಮಗೆ ಒಪ್ಪಿಗೆ ಆದರೆ ಬನ್ನಿ ವೆಂಕಟೇಶಯ್ಯ, ಬೇಕಾದ ಅನುಕೂಲ ಮಾಡಿಕೊಡ್ತೀನಿ, ಕೈ ತುಂಬ ಸಂಬಳನೂ ಕೊಡಿಸ್ತೀನಿ ಅಂತ ಹೇಳಿದರು. ಆಗಲಿ ಅಂತ ನಾನು ಹೇಳಿದ್ದೆ. ನೋಡಿದ್ರೆ ಇವತ್ತು ಎಕ್ಸ್ಪ್ರೆಸ್ ಟೆಲಿಗ್ರಾಮ್ ಬಂತು, ತಕ್ಷಣ ಹೊರಟು ಬನ್ನಿ, ಎಲ್ಲ ಅನುಕೂಲ ಆಗಿದೆ ಅಂತ.
ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಹೇಳ್ತಾನೆ. ಸಾಮಾನು ಸರಂಜಾಮು ಎಲ್ಲ ಸಾಗಿಸ್ಬಿಡ್ತೀಯೇನಪ್ಪ ಅಂತ ಕೇಳಿದಾಗ, ಹೌದು ಅಣ್ಣ, ಎಲ್ಲಕ್ಕೂ ಲಾರಿ ಗೊತ್ತು ಮಾಡಿದ್ದೀನಿ, ಏನು ಯೋಚನೆ ಇಲ್ಲ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಅಂತೂ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಬಿಡ್ತೀಯೇನಪ್ಪ ಅಂತ ಅಂದಾಗ, ಎಲ್ಲಾದರೂ ಉಂಟಾ, ನಿಮ್ಮನ್ನು ಬಿಡೋಕ್ಕಾಗತ್ತಾ ಅಣ್ಣ? ನಿಮ್ಮನ್ನು ಬಿಟ್ಟರೆ ನಮ್ಗೆ ಯಾರಿದ್ದಾರೆ ದಿಕ್ಕು? ನೀವೇ ನಮ್ಮ ಮನೆ ಉಳಿಸಿದ್ದು, ಮಾನ ಉಳಿಸಿದ್ರಿ, ಪ್ರಾಣ ಉಳಿಸಿದ್ರಿ, ದೇವತೆಗಳ ಹಾಗೆ ನಮ್ಮನ್ನು ಸರ್ವ ಕಷ್ಟದಿಂದ ರಕ್ಷಣೆ ಮಾಡಿದ್ರಿ ಅಂತ ವೆಂಕಟೇಶಯ್ಯ ಹೇಳ್ತಾನೆ. ಸಾಕು ನಿಲ್ಲಿಸಿ ವೆಂಕಟೇಶ, ಸುಮ್ಮನೆ ಹೊಗಳು ಬಟ್ಟ ಆಗಬೇಡ ಅಂತ ಹೇಳಿಬಿಟ್ಟು ಸಭಾಪತಿಗಳು ಹೇಳ್ತಾರೆ. ನಿನ್ನನ್ನು ಹೊಗಳ್ತಾ ಇಲ್ಲ ಅಣ್ಣ, ನಿಜ ಸಂಗತಿ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಹೇಳ್ತಾನೆ. ಅಷ್ಟರಲ್ಲಿ ಕಮಲಮ್ಮ ವೆಂಕಟೇಶ ನರಸಮ್ಮ ಮತ್ತು ಮಕ್ಕಳನ್ನ ಕರ್ಕೊಂಡು ಇವತ್ತು ಮಧ್ಯಾಹ್ನ ಇಲ್ಲಿಗೆ ಊಟಕ್ಕೆ ಬಂದುಬಿಡು ಅಂತ ಹೇಳ್ಬಿಟ್ಟು ಬೀಳ್ಕೊಡುಗೆಯ ಔತಣಕ್ಕೆ ಆಹ್ವಾನ ಕೊಡ್ತಾರೆ. ಆಗಲಿ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಮನೆಗೆ ಹಿಂತಿರುಗ್ತಾನೆ. ಕಮಲಮ್ಮ ಮತ್ತು ಸೌಭಾಗ್ಯಮ್ಮ ಸಡಗರದಿಂದ ಔತಣದ ಅಡುಗೆಯನ್ನು ಸಿದ್ಧಪಡಿಸ್ತಾರೆ. ಮಕ್ಕಳ ಜೊತೆ ಬಂದ ನರಸಮ್ಮ ಮತ್ತು ವೆಂಕಟೇಶಯ್ಯ ಎಲ್ಲರ ಜೊತೆ ಕೂತ್ಕೊಂಡು ಸಂತೋಷವಾಗಿ ಊಟ ಮಾಡ್ತಾರೆ. ನಿಮ್ಮ ಮತ್ತು ಮಕ್ಕಳ ಕ್ಷೇಮ ಸಮಾಚಾರಕ್ಕೆ ಆಗಾಗ ಕಾಗದ ಬರೀತಾ ಇರೋ ನರ್ಸು ಅಂತ ಸೌಭಾಗ್ಯಮ್ಮ ನರಸಮ್ಮನ ಹಣೆಗೆ ಕುಂಕುಮ ಇಡ್ತಾ ಹೇಳ್ತಾರೆ. ಅಕ್ಕ, ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ ನಂಗೆ ಮನಸ್ಸೇ ಇಲ್ಲ ಅಂಥೇಳಿ ಕಣ್ ತುಂಬ್ಕೊಂತಾಳೆ ನರಸಮ್ಮ. ಅವಳ ಕಂಠ ಗದ್ಗದಿತವಾಗತ್ತೆ. ಅಳಬಾರ್ದು ಪುಟ, ನಗ್ನಗ್ತಾ ಹೋಗ್ಬಾ ತಾಯಿ, ಎಲ್ಲಿಗೆ ಹೋದರೂ ನೀನು ನಮ್ಮವಳೇನೆ, ನಾವಿಬ್ಬರು ಎಷ್ಟೇ ದೂರದಲ್ಲಿದ್ದರೂ ಸರಿ ನಮ್ಮ ಮನಸ್ಸುಗಳು ಮಾತ್ರ ಯಾವಾಗಲೂ ತುಂಬ ಹತ್ತಿರದಲ್ಲಿರುತ್ತೆ, ಇದನ್ನು ನಂಬು ಅಂತ ಹೇಳಿಬಿಟ್ಟು ತಮ್ಮ ಸೆರಗಿನ ತುದಿಯಿಂದ ನರಸಮ್ಮನ ಕಣ್ಣನ್ನು ಒರೆಸ್ತಾರೆ ಸೌಭಾಗ್ಯಮ್ಮ. ಇನ್ನು ಹೊರಡೋಣ, ಮನೆಯಲ್ಲಿ ಸಣ್ಣ ಪುಟ್ಟ ಸಾಮಾನು ಕಟ್ಟೋ ಅಷ್ಟೊತ್ತಿಗೆ ಸಮಯ ಆಗತ್ತೆ ಅಂತ ಹೇಳ್ಬಿಟ್ಟು ವೆಂಕಟೇಶಯ್ಯ ಹೆಂಡತಿಗೆ ಅವಸರ ಮಾಡ್ತಾನೆ. ನರಸಮ್ಮ ಕಮಲಮ್ಮನವರ ಕಾಲ್ಗೂ ನಮಸ್ಕಾರ ಮಾಡ್ತಾಳೆ. ಚಿರಮುತ್ತೈದೆಯಾಗಿ ಸುಖವಾಗಿ ಬಾಳು ತಾಯಿ ಅಂತ ಹೇಳ್ಬಿಟ್ಟು ಕಮಲಮ್ಮ ಆಶೀರ್ವಾದ ಮಾಡ್ತಾರೆ. ನರಸು ರುಕ್ಮಿಣಿ ಕಡೆಗೆ ನೋಡ್ತಾ ಇದ್ದುದನ್ನು ಕಂಡು, ರುಕ್ಕು ಮದುವೆನ ಇಷ್ಟರಲ್ಲೇ ಮಾಡಬೇಕು, ಲಗ್ನ ನಿಶ್ಚಯ ಆದಮೇಲೆ ಕಾಗದ ಬರೆಸ್ತೀನಿ, ಖಂಡಿತ ನೀನು ನರ್ಬ ಬರಬೇಕು ನರ್ಸು, ಮರಿಬೇಡ ಅಂತ ಹೇಳ್ತಾರೆ. ಬಿಗಿದ ಕಂಠದಿಂದ ನರಸುವಿನ ಬಾಯಿಂದ ಮಾತು ಹೊರಗೆ ಬರೋದಿಲ್ಲ. ಆಗಲಿ ಅಂತ ತಲೆ ಅಲ್ಲಾಡಿಸಿ ಪತಿ ಹಿಂದೆ ಹೊರಡ್ತಾಳಾಕೆ. ಇನ್ನು ಬಾಗಿಲುವರೆಗೂ ಬಂದ ಸಭಾಪತಿಗಳು ಶುಭ ಹಾರೈಕೆ ಜೊತೆಗೆ ವೆಂಕಟೇಶಯ್ಯನ ಕುಟುಂಬವನ್ನು ಬೀಳ್ಕೊಡ್ತಾರೆ. ತನ್ನವರು ಅಂತ ಇದ್ದ ನಾಲ್ಕು ಮಂದಿ ಆಪ್ತರಲ್ಲಿ ಒಬ್ಬನಾದ ವೆಂಕಟೇಶಯ್ಯ ದೂರ ಹೋಗಿದ್ದು ಶಾಸ್ತ್ರಿಗಳಿಗೆ ತುಂಬ ವ್ಯಥೆ ಉಂಟು ಮಾಡುತ್ತೆ. ಇನ್ನು ಉಳಿದವರು ಮೂರು ಜನ ಮಾತ್ರ, ಸುದರ್ಶನಂ, ಅಹೋಬಲರಾಯರು ಮತ್ತು ಮುನಿತಾಯಪ್ಪ. ಮುನಿತಾಯಪ್ಪನ ಬಗ್ಗೆ ಶಾಸ್ತ್ರಿಗಳು ತುಂಬ ಯೋಚನೆ ಮಾಡ್ತಾರೆ. ಯಕ್ಷಿಣಿ ದೇವತೆಗಳನ್ನ ವಶಪಡಿಸಿಕೊಂಡ ಮೇಲೆ ತಾಳೆಪುರದಲ್ಲಿದ್ದ ಅಲ್ಪ ಸ್ವಲ್ಪ ಹೊಲ ಗದ್ದೆಗಳನ್ನು ಮಾರಿ ಮುನಿತಾಯಪ್ಪ ಬೆಂಗಳೂರು ಸೇರಿರ್ತಾನೆ. ತಾನು ವಶಪಡ ಪಡಿಸ್ಕೊಂಡಿದ್ದಂತಹ ದೇವತೆಗಳ ಶಕ್ತಿಯಿಂದ ಯಂತ್ರ ಮಂತ್ರ ತಂತ್ರಗಳನ್ನು ಮಾಡಿ ಹೊಟ್ಟೆ ಹೊರ್ಕೊಂಡು ನೆಮ್ಮದಿಯಿಂದ ಇರ್ತಾನೆ. ಆದರೆ ಭದ್ರಯ್ಯನ ದೆಸೆಯಿಂದ ಆ ಶಕ್ತಿ ಕಳೆದು ಹೋದ ಮೇಲೆ ಜೀವನಕ್ಕೆ ತುಂಬ ಕಷ್ಟ ಆಗಿರುತ್ತೆ. ಮಕ್ಕಳು ಇರೋದಿಲ್ಲ. ಹಾಗಾಗಿ ಗಂಡ ಹೆಂಡತಿಯರ ಜೀವನ ಶಾಸ್ತ್ರಿಗಳು ಆಗಾಗ ಮಾಡ್ತಿದ್ದ ಹಣಕಾಸಿನ ಸಹಾಯದಿಂದ ಹೇಗೋ ಕಳೀತಿರುತ್ತೆ. ಆದರೆ ಆ ಸಹಾಯವನ್ನು ಕೊನೆ ಕಾಲದವರೆಗೂ ಕೊಡ್ತೀವಿ ಅನ್ನೋ ಭರವಸೆ ಶಾಸ್ತ್ರಿಗಳಿಗೆ ಇರೋದಿಲ್ಲ. ಹಾಗಾಗಿ ಅವರು ಆ ವಿಷಯವಾಗಿ ಬಹಳ ಯೋಚನೆ ಮಾಡ್ತಾರೆ. ಮುನಿತಾಯಪ್ಪ ಸುಖವಾಗಿ ಬದುಕೋದಕ್ಕೆ ಒಂದು ದಾರಿ ಮಾಡಬೇಕು ಸೌಭಾಗ್ಯ ಅಂತ ಹೆಂಡತಿ ಹತ್ರ ಹೇಳ್ತಾರೆ. ಹೌದು, ನನಗೂ ಹಾಗೆ ಅನ್ನಿಸ್ತು ಅಂತ ಸೌಭಾಗ್ಯಮ್ಮ ಹೇಳ್ತಾಳೆ. ಆದರೆ ಏನು ಮಾಡಬೇಕು ಅಂತ ನಂಗೆ ತೋಚ್ತಾ ಇಲ್ಲ ಅಂತ ಆತ ಹೇಳಿದಾಗ, ನನಗೊಂದು ಯೋಚನೆ ಹೊಳೆದಿದೆ, ಹೇಳಲೆ ಅಂತ ಸೌಭಾಗ್ಯಮ್ಮ ಕೇಳ್ತಾರೆ. ಹೇಳು ಅಂತ ಆತ ಹೇಳಿದಾಗ, ನಮಗೆ ಹಳ್ಳಿಲಿ ಬೇಕಾದಷ್ಟು ಜಮೀನಿದೆ, ಅದರಲ್ಲಿ ಒಂದು ನಾಲ್ಕೈದು ಎಕರೆಯಷ್ಟು ಮುನಿತಾಯಪ್ಪಂಗೆ ಕೊಡೋಣ, ಜಮೀನು ಸಾಗುವಳಿ ಮಾಡ್ಕೊಳ್ಳೋಕ್ಕೆ ಬೇಕಾದ ಅನುಕೂಲವನ್ನು ಕಲ್ಪಿಸ್ಕೊಟ್ರೆ ಅವನು ಅವನ ಹೆಂಡತಿ ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡಿರಬಹುದು ಅಂತ ಸೌಭಾಗ್ಯಮ್ಮ ಹೇಳ್ತಾರೆ. ಅವರ ಸಲಹೆ ಶಾಸ್ತ್ರಿಗಳಿಗೂ ಒಪ್ಪಿಗೆ ಆಗತ್ತೆ. ಒಂದು ದಿನ ಮುನಿತಾಯಪ್ಪನ ಕರೆಸ್ತಾರೆ. ವಿಷಯವನ್ನು ತಿಳಿಸಿದಾಗ ಅವನು ಸಂತೋಷದಿಂದ ಒಪ್ಕೊತಾನೆ. ಅವನ ಜೀವನೋಪಾಯದ ಸಮಸ್ಯೆ ಬಹಳ ಬೇಗ ಸುಲಭವಾಗಿ ಬಗೆಹರಿಯುತ್ತೆ. ಒಂದು ಶುಭ ದಿನ ಆತ ಬೆಂಗಳೂರನ್ನು ಬಿಟ್ಟು ಹೆಂಡತಿ ಜೊತೆಗೆ ಹಳ್ಳಿಗೆ ಮರಳುತ್ತಾನೆ. ಇನ್ನು ಶಾಸ್ತ್ರಿಗಳ ಆಪ್ತವರ್ಗದಲ್ಲಿ ಉಳಿದವರು ಇಬ್ಬರೇನೆ, ಸುದರ್ಶನ ಅಯ್ಯಂಗಾರ್ ಮತ್ತು ಅಹೋಬಲರಾಯರು. ಒಂದು ದಿವಸ ಅಹೋಬಲರಾಯರ ಜೊತೆಗೆ ಸುದರ್ಶನ ಅಯ್ಯಂಗಾರ್ ಬರ್ತಾರೆ. ತಮ್ಮ ಜೊತೆಗೆ ನಾಲ್ಕಾರು ತಾಳೆಗರಿಯ ಪುಸ್ತಕಗಳನ್ನು, ಕೈಯಲ್ಲಿ ಬರೆದಿದ್ದ ಕಾಗದದ ಕಂತೆಗಳನ್ನು ತಮ್ಮ ಜೊತೆಯಲ್ಲಿ ತಂದು ಶಾಸ್ತ್ರಿಗಳ ಮುಂದೆ ಇಡ್ತಾರೆ. ಏನಯ್ಯ ಇದು ಅಂತ ಕೇಳಿದಾಗ, ಇದೆಲ್ಲ ನಮ್ಮ ಮಾವನ ಆಸ್ತಿ ಅಂತಾರೆ. ಇಷ್ಟೇನಾ ಅಂತ ಕೇಳಿದಾಗ, ಹ್ಞೂ, ನಿನ್ನ ಪಾಲ್ಗೆ ಸೇರ್ಬೇಕಾಗಿರೋದು ಇಷ್ಟೇ ಅಂತ ನಗುತ್ತಾರೆ. ನಿನ್ನ ಪಾಲ್ಗೆ ಅಂತ ಕೇಳಿದಾಗ ಸುದರ್ಶನ ಅಯ್ಯಂಗಾರ್ ವಿಲ್ನ ಪ್ರತಿಯೊಂದನ್ನು ಶಾಸ್ತ್ರಿಗಳ ಕೈಗಿಡ್ತಾರೆ. ಕೃಷ್ಣಮಾಚಾರ್ಯರ ಹದಿನೈದು ಸಾವಿರ ರೂಪಾಯಿ ಆಸ್ತಿಗೂ ನೀನೇ ಅಧಿಕಾರಿ ಆಗ್ಬಿಟ್ಯಾ ಅಂತ ಸಭಾಪತಿಗಳು ಹೇಳ್ತಾರೆ. ಅದು ಕೂಡ ಅಲಮೇಲು ಕೊಡಿಸಿರೋ ಅಧಿಕಾರ ಸಭಾಪತಿ. ಆಚಾರ್ಯರಿಗೆ ಒಬ್ಬ ಗಂಡ ಮಗ ಇದ್ದಿದ್ರೆ ಈ ಹದಿನೈದು ಸಾವಿರ ನನ್ನ ಪಾಲ್ಗೆ ಬರ್ತಿತ್ತ ಅಂತ ಸುದರ್ಶನಂ ನಗುತ್ತಾ ನುಡಿತಾರೆ. ಅಂದಹಾಗೆ ಕೃಷ್ಣಮಾಚಾರ್ಯರು ಇಷ್ಟು ಬೇಗ ವಿಲ್ ಮಾಡೋಕ್ಕೆ ಕಾರಣ ಏನು ಅಂತ ಅವ್ರು ಕೇಳಿದಾಗ, ಹೆಂಡತಿ ಸತ್ತ ಮೇಲೆ ಅವ್ರ ಮನಸ್ಸು ಬದಲಾಗಿ ಹೋಗಿದೆ, ಆವತ್ತಿನಿಂದ ನಾರಾಯಣ ಚಕ್ರ ಪೂಜೆಯನ್ನು ಬಿಟ್ಬಿಟ್ಟಿದ್ದಾರೆ, ನಮ್ಮ ಮನೆಯಲ್ಲೇ ಬಂದು ಇರಿ ಅಂತ ನಾನು ಅಲ್ಮೇಲೂ ಕೇಳ್ಕೊಂಡ್ವಿ, ಆದರೆ ಅವರು ಕಿವಿಗೆ ಹಾಕ್ಕೊಂಡಿಲ್ಲ. ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ವಿಲ್ ಮಾಡಿಬಿಟ್ಟು ಒಂದಿನ ಯಾರಿಗೂ ಹೇಳದೆ ಅವರು ದೇಶಾಂತರ ಹೋಗ್ಬಿಟ್ಟಿದ್ದಾರೆ ಅಂತ ಸುದರ್ಶನಂ ಹೇಳ್ತಾರೆ. ಆಗ ಶಾಸ್ತ್ರಿಗಳು ಹೇಳ್ತಾರೆ, ಅಯ್ಯೋ ಪಾಪ, ಆ ನೊಂದ ಜೀವ ಜೀವನದ ಉದ್ದಕ್ಕೂ ಬರೀ ನಿರಾಸೆಯನ್ನೇ ಅನುಭವಿಸಿ ಸೋಲನ್ನು ಸವದು ಕೊನೆಗೆ ಬೇಸರದಿಂದ ವಿರಕ್ತಿ ತಳೆದು ಬಿಟ್ಟಿದೆ ಅಂತ ಹೇಳ್ತಾರೆ. ಆ ನಂತರ ಮಾತು ಆಡ್ತಾ ಆಡ್ತಾ ಅದು ರುಕ್ಮಿಣಿಯ ಮದುವೆ ಕಡೆಗೆ ಹರಿಯತ್ತೆ. ನಮ್ಮ ಜಾತಿಯಲ್ಲಿ ಗಂಡು ಸಿಕ್ಕೋದು ತುಂಬ ಕಷ್ಟ ಆಗಿದೆ ಅಹೋಬಲ್ ರಾಯರೇ ಅಂತ ಶಾಸ್ತ್ರಿಗಳು ಹೇಳ್ತಾರೆ.
ಆಗ ಆತ ಹೇಳ್ತಾರೆ, ಹಾಗೆ ತಿಳ್ಕೊಂಡಿರೋದು ನಮ್ಮ ಭ್ರಾಂತಿ ಸ್ವಾಮಿ, ಗಂಡುಗಳಿಗೇನು ಬೇಕಾದಷ್ಟು ಮಂದಿ ಇದ್ದಾರೆ, ಆದರೆ ನಮ್ಮ ಹುಡುಗಿಯರನ್ನ ಮದುವೆ ಆಗೋ ಅದೃಷ್ಟ ಆ ಗಂಡುಗಳಿಗೆ ಇಲ್ಲ, ಶುದ್ಧ ನಿರ್ಭಾಗ್ಯ ವರಗಳವರೆಲ್ಲ ಅಂತ ಹೇಳ್ಬಿಟ್ಟು ಅಹೋಬಲರಾಯರು ನಗ್ತಾರೆ. ನನಗೂ ಒಬ್ಬ ವಯಸ್ಸಿಗೆ ಬಂದ ಗಂಡು ಮಗ ಇದ್ದಿದ್ರೆ ನಿಮ್ಮ ರುಕ್ಮಿಣಿ ಮದುವೆನ ನಾಳೆನೇ ಮುಗಿಸ್ಬಿಡ್ತಿದ್ದೆ, ಆದರೆ ದೇವರು ನನಗಂತ ಭಾಗ್ಯ ಕೊಟ್ಟಿಲ್ಲ, ಈ ಇಳಿ ವಯಸ್ಸಲ್ಲಿ ಒಂದೇ ಒಂದು ನಾಲ್ಕು ವರ್ಷದ ಹೆಣ್ಣು ಮಗುನ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಅಹೋಬಲರಾಯರು ಹೇಳ್ತಾರೆ. ಆಗ ಸಭಾಪತಿಗಳು ಹೇಳ್ತಾರೆ, ಈಗೇನು ಇನ್ನು ಒಳ್ಳೇದೇ ಆಯಿತು ಬಿಡಿ, ನಮ್ಮ ಗಣಪತಿಗೆ ಈಗ ಆರು ವರ್ಷ, ಮುಂದೆ ಅವನಿಗೆ ನಿಮ್ಮ ಮಗಳನ್ನ ತಂದುಕೊಂಡು ದ್ವಿಮತಸ್ಥರು ಸಂಬಂಧ ಬೆಳೆಸಿ ಸಂತೋಷ ಪಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸುದರ್ಶನ ಅಯ್ಯಂಗಾರರು ಗುಟ್ಟಹಳ್ಳಿಯಲ್ಲಿ ಅಲಮೇಲುಗೆ ಪರಿಚಿತ ಆದವರ ಒಬ್ಬರ ಮನೆಯಲ್ಲಿ ವಿದ್ಯಾಸಂಪನ್ನನಾದ ಒಳ್ಳೆ ವರ ಇದ್ದಾನೆ, ಅವನನ್ನು ಕಂಡು ರುಕ್ಮಿಣಿ ಮದುವೆಗೆ ಪ್ರಯತ್ನಿಸಬಹುದು ಅಂತ ಹೇಳ್ತಾರೆ. ಆ ಮಾತು ಶಾಸ್ತ್ರಿಗಳಿಗೂ ಸ್ವಲ್ಪ ಸಮಾಧಾನವನ್ನು ಮತ್ತು ಸಂತೋಷವನ್ನು ಕೂಡ ಕೊಡುತ್ತೆ. ಹೇಗಾದರೂ ಮಾಡಿ ಮಾರನೇ ದಿವಸ ವರನನ್ನು ಕರ್ಕೊಂಡು ಬಂದು ಕನ್ಯಾ ಪರೀಕ್ಷೆಯ ನೆಪದಲ್ಲಿ ನೋಡಬೇಕು ಅಂತ ಮೂರು ಜನ ಮಿತ್ರರು ತೀರ್ಮಾನ ಮಾಡ್ತಾರೆ. ಅವರ ತೀರ್ಮಾನ ಕಾರ್ಯರೂಪಕ್ಕೂ ಬರುತ್ತೆ. ಮರುದಿನ ಸುದರ್ಶನಮ್ಮ ಅಯ್ಯಂಗಾರ್ ಮತ್ತು ಅಲಮೇಲು ಗುಟ್ಟಹಳ್ಳಿಗೆ ಹೋಗಿ ಗಂಡನ್ನ ಅವನ ತಂದೆ ತಾಯಿರನ್ನ ಕರ್ಕೊಂಡು ಐದು ಗಂಟೆ ಹೊತ್ತಿಗೆ ಸಭಾಪತಿಗಳ ಮನೆಗೆ ಬರ್ತಾರೆ. ಸೌಭಾಗ್ಯಮ್ಮ ರುಕ್ಮಿಣಿಗೆ ಅಲಂಕಾರ ಮಾಡಿ ಹೊರಗೆ ಕರ್ಕೊಂಬರ್ತಾರೆ. ಕನ್ಯಾ ಪರೀಕ್ಷೆನೂ ಆಗತ್ತೆ. ರುಕ್ಮಿಣಿಗೆ ಹಾಡು ಬರೋದಿಲ್ಲ ಅಂತ ಗೊತ್ತಾದಾಗ ಹುಡುಗನಿಗೆ ಸ್ವಲ್ಪ ನಿರಾಸೆ ಆಗತ್ತೆ. ಆದರೆ ಅವಳು ಲಕ್ಷಣವಾಗಿ ಸುಂದರವಾಗಿ ಇದ್ದಿದ್ರಿಂದ ಹುಡುಗ ಒಪ್ಕೊಂತಾನೆ. ಅವನ ತಂದೆ ತಾಯಿಯರು ಕೂಡ ಅಸ್ತು ಅಂತಾರೆ. ಶಾಸ್ತ್ರಿಗಳು ಪಂಚಾಂಗ ತೆಗೀತಾರೆ, ಗಂಡು ಹೆಣ್ಣುಗಳ ಜಾತಕ ತಾಳೆ ನೋಡ್ತಾರೆ. ಆದರೆ ಇಬ್ಬರು ನಕ್ಷತ್ರನೂ ಒಂದೇ ಆಗಿರುತ್ತೆ. ಹುಡುಗನ ಜಾತಕದಲ್ಲಿ ಆರು ಎಂಟು ಅಂದರೆ ಷಷ್ಟಾಷ್ಟಕ ಅಂತಿರುತ್ತೆ. ಅದಕ್ಕೆ ಏನಾದರೂ ಪರಿಹಾರ ಹುಡುಕೋಣ ಅನ್ನೋಷ್ಟರಲ್ಲಿ ಪರಸ್ಪರ ಗೋತ್ರಗಳು ಒಂದೇ ಅನ್ನೋ ಸಂಗತಿ ಕೂಡ ಗೊತ್ತಾಗುತ್ತೆ. ಮೊದಲೇ ಗೋತ್ರಗಳನ್ನ ವಿಚಾರಿಸ್ಕೊಂಡಿದ್ರೆ ಇಷ್ಟೊಂದು ಶ್ರಮ ಇರ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಎರಡು ಕಡೆಯವರು ಅಂದ್ಕೊಂಡು ತಮ್ಮಷ್ಟಕ್ಕೆ ತಾವು ಬಂದ ದಾರಿಯನ್ನು ಹಿಡಿದು ಹೊರಟು ಬಿಡ್ತಾರೆ. ಅಲ್ಲೋ ಸುದರ್ಶನ, ಒಳ್ಳೆ ಬೇಸ್ತು ಬೀಳಿಸ್ಬಿಟ್ಟಿಯಲ್ಲೋ ಅಂತ ಶಾಸ್ತ್ರಿಗಳು ನಗುತ್ತಾ ಮಿತ್ರರನ್ನ ಬೀಳ್ಕೊಡ್ತಾರೆ. ಆವತ್ತಿನಿಂದ ಶಾಸ್ತ್ರಿಗಳ ಮನಸ್ಸು ರುಕ್ಮಿಣಿಯ ಮದುವೆ ಬಗ್ಗೆ ಗಾಢವಾಗಿ ಯೋಚನೆ ಮಾಡೋಕ್ಕೆ ಪ್ರಾರಂಭ ಆಗುತ್ತೆ. ಹುಡುಕಿದ ಗಂಡುಗಳೆಲ್ಲ ಯಾವುದಾದ್ರೊಂದು ಕಾರಣಕ್ಕೆ ರುಕ್ಮಿಣಿಯ ಕೈ ಹಿಡಿಯಲು ಸಾಧ್ಯವಾಗದೆ ಹಿಂತಿರುಗ್ತಾ ಇದ್ದಿದ್ದು ಕಮಲಮ್ಮ ಅವ್ರಿಗೂ ಕೂಡ ಕಳವಳ ಉಂಟು ಮಾಡಿರುತ್ತೆ. ತಮ್ಮ ಮಗಳಿಗೆ ಮದುವೆ ಆಗೋದೇ ಇಲ್ವೇನೋ ಅನ್ನೋ ಸಂಶಯ, ಕೊರಗು ಅವರನ್ನ ಕಾಡಕ್ಕೆ ಪ್ರಾರಂಭ ಆಗತ್ತೆ. ಅವಳಿಗೇನು ಮಹಾ ವಯಸ್ಸಾಯಿತು, ಇನ್ನೂ ಸರಿಯಾಗಿ ಹದಿನಾರು ತುಂಬಿಲ್ಲ, ಅವಳಿಗೆ ಒಳ್ಳೆ ಗಂಡ ಸಿಗ್ತಾನೆ, ಈಗ ಯಾಕೆ ಅವಸರ ಮಾಡ್ತಿದ್ದೀರಾ ಅಂತ ಸೌಭಾಗ್ಯಮ್ಮ ಸಮಾಧಾನ ಮಾಡ್ತಾ ಇರ್ತಾರೆ. ಆದರೆ ನಿಜವಾಗಿ ಅವ್ರಿಗೂ ಕೂಡ ಸಮಾಧಾನ ಇರೋದಿಲ್ಲ. ಒಂದು ದಿವಸ ರಾತ್ರಿ ಶಾಸ್ತ್ರಿಗಳಿಗೆ ಎಷ್ಟು ಹೊತ್ತಾದರೂ ನಿದ್ದೆ ಬಂದಿರೋದಿಲ್ಲ. ಅವರ ತಲೆಯ ತುಂಬ ರುಕ್ಮಿಣಿಯ ಮದುವೆ ಯೋಚನೆ ಇರುತ್ತೆ. ಊಟಕ್ಕೆ ಕೂತಾಗ್ಲೂ ಕೂಡ ತಾಯಿ ಅದೇ ವರಾತ ಹಚ್ಚಿರ್ತಾರೆ. ತಾಂಬೂಲ ಮೆಲ್ಲುವಾಗಲೂ ಸೌಭಾಗ್ಯಮ್ಮ ಸಲ್ಲಾಪದ ಸರಣಿಯಲ್ಲಿ ರುಕ್ಮಿಣಿ ಕಲ್ಯಾಣವನ್ನು ಹೇಗೆ ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಅದೇ ಯೋಚನೆಯಿಂದ ಶಾಸ್ತ್ರಿಗಳು ಕಂಗೆಟ್ಬಿಟ್ಟಿರ್ತಾರೆ. ಮಲಗಿದ್ದವರು ಎದ್ದು ಕೂತ್ಕೊಂತಾರೆ. ಶಯ್ಯಾ ಕಿರಣವನ್ನು ದೊಡ್ಡದು ಮಾಡ್ತಾರೆ. ಪಕ್ಕದಲ್ಲಿ ಮಲಗಿದ್ದ ಸೌಭಾಗ್ಯಮ್ಮನವ್ರಿಗೆ ಆಗ್ತಾನೆ ನಿದ್ದೆ ಬಂದಿರುತ್ತೆ. ಗಣೇಶನು ನಿಶ್ಚಿಂತೆಯಿಂದ ನಿದ್ರೆ ಮಾಡ್ತಾ ಇರ್ತಾನೆ. ಶಾಸ್ತ್ರಿಗಳು ಇಬ್ಬರ ಮುಖವನ್ನು ಕ್ಷಣಕಾಲ ದಿಟ್ಟಿಸಿ ನೋಡ್ತಾರೆ. ಆ ನಂತರ ಎದ್ದು ಹೊರಗಡೆಗೆ ಬರ್ತಾರೆ. ಆ ಅಪರಾತ್ರಿಯಲ್ಲಿ ನಾಲ್ಕಾರು ಬಾರಿ ಮನೆಯ ಹೊರ ಆವರಣದಲ್ಲಿ ಶತಪಥ ಹಾಕ್ತಾರೆ. ಕೊನೆಗೆ ಏನೋ ನೆನಪಾದವರ ಹಾಗೆ ಒಳಗಡೆಗೆ ಬರ್ತಾರೆ. ಸುದರ್ಶನ ಅಯ್ಯಂಗಾರ್ ತಂದು ಕೊಟ್ಟಿದ್ದಂತಹ ಕೃಷ್ಣಮಾಚಾರ್ಯರ ಆಸ್ತಿಯಾಗಿದ್ದ ಕೆಲವು ಗ್ರಂಥಗಳ ಕಟ್ಟನ್ನು ಕೈಗೆ ತಗೊಂಡು ಬಿಚ್ಚಿ ನೋಡ್ತಾ ಕೂತ್ಕೊಂತಾರೆ. ಒಂದು ಹಳೆಯ ತಾಳೆ ಓಲೆಯಲ್ಲಿ ಅಸ್ಪಷ್ಟ ಕಾಳಲಿಪಿಯೊಂದು ಇರುತ್ತೆ. ಇವರು ಮನಸ್ಸನ್ನು ಅದು ತಕ್ಷಣ ಎಳೆಯುತ್ತೆ. ಹಾಗೆ ಸೆಳೆಯೋಕ್ಕೆ ಕಾರಣ ಅದ್ರ ಮೇಲೆ ಗಾಣಪತ್ಯ ವಿಶೇಷ ತಂತ್ರ ರಹಸ್ಯ ಅಂತ ಹೇಳಿ ಬರೆದಿರುತ್ತೆ. ಶಾಸ್ತ್ರಿಗಳು ಪ್ರಯಾಸದಿಂದ ಅದನ್ನು ಓದ್ಕೊತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.